ಕನಸಿನೊಳು ಲೋಪದ ಸ್ವಪ್ನವ ಕಂಡು, ಲೋಪದ ಸ್ವಪ್ನವ ಕಂಡಂಜುತ್ತಲಿದ್ದ. ಏನ ಮಾಡಲಿ ನಾನು, ಏನ ಮಾಡಲಿ ನಾನು, ಏನ ಮಾಡಲಿ ನಾನು, ಏನ ಕಂಡೆನೋ, ನಾನೇನ ಕಂಡೆನೋ ಕನಸಿನೊಳು, ಏನ ಕಂಡೆನೋ ನಾನೇನ ಕಂಡೆನೋ ಕನಸಿಳು.
ಏನಾಗುತ್ತಿದೆಯೋ?
ಏನಾಗುತ್ತಿದೆಯೋ, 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 ನಾನೇನ ಮಾಡುವೇನೋ.
ಏನೇ ಕ್ರೂರ, ಏನೇ ಘೋರದ ಸ್ವಪ್ನ! ಆ ಸ್ವಪ್ನ ನೆನೆಸಿಕೊಂಡಾಗ ನನ್ನ ಮೈ ಮನಕ್ಕೆ ಆದ ಆಘಾತ ನೋವು ಸಾಮಾನ್ಯವಾದದ್ದೇ. ಆ ಸ್ವಪ್ನದಲ್ಲಿ ಏನನ್ನ ಕಂಡೆ, ಏನನ್ನ ಅನುಭವಿಸಿದೆ, ಏನನ್ನ ಅನುಭವಿಸಿದೆ?
ನೆತ್ತಿಗೆ ತೈಲವನೊತ್ತುತ್ತ, ನೆತ್ತಿಗೆ ತೈಲವನೊತ್ತುತ್ತ, ನೆತ್ತಿಗೆ ತೈಲವನೊತ್ತುತ್ತ.
ತಿಳಿದೆದ್ದು ರಾವಣನು ನಿದ್ರೆಯನ್ನು ತಿಳಿದೆದ್ದು ನಿದ್ರೆಯನ್ನು ತಿಳಿದೆದ್ದು ಮಧ್ಯರಾತ್ರಿಯ ವೇಳೆಯಲಿ, ಮಧ್ಯರಾತ್ರಿಯ ವೇಳೆಯಲಿ ಕಾಮಾತುರನಾಗಿ ಸರ್ವಾಭರಣ ಭೂಷಿತನಾಗಿ ಹೊರಬಂಟ.
ಯಾರದು?
ಕನಕಲಂಕಾಧೀಶ್ವರ ಸುರನರ ಭುಜಂಗದಲ್ಲನ ರಾವಣ ಪ್ರಚಂಡ ಲಂಕೇಶ್ವರನನ್ನ ಈ ಮಧ್ಯರಾತ್ರಿಯ ಕಾಲದಲ್ಲಿ ಎಬ್ಬಿಸಿದವರು ಯಾರು?
ಹ್ಮ್
ಯಾರು?
ಹ್ಮ್
ಯಾರು? ದಂಡಧಾರಿಯಾಗಿ ಅಮ್ಮ ಬಂದರೆ ಮೃತ್ಯು ದೇವತೆ ಕೂಗಿ ಕರೆದಳೆ. ಧೈರ್ಯ ಎಲ್ಲಿದೆ? ಧೈರ್ಯ ಎಲ್ಲಿದೆ? ಹಾಗಾದ್ರೆ ಯಾವ ಅದ್ಭುತ ಶಕ್ತಿಯ ಕೈವಾಡ ಇದು?
ಹ್ಮ್
ಹೋ, ರಾವಣ ಹಂಸತೂಲಿಕಾ ತಲುಪದ ಮೇಲೆ ಮಂಡೋದರಿ ಜೊತೆಯಲ್ಲಿ ಹಾಯಾಗಿ ಮಲಗಿದ ನನ್ನನ್ನ ಈ ಸ್ಥಿತಿಗೆ, ಈ ಗತಿಗೆ ಮುಟ್ಟಿಸಿದವರು ಯಾರು? ಎಬ್ಬಿಸಿದವರು ಯಾರು? <laughs> ಅವರೇ, ಅವರೇ ಕಾಮದೇವ. ತನ್ನ ಪ್ರಭಾವಿತ ಶಕ್ತಿಯನ್ನ ನನ್ನ ದೇಹದ ಮೇಲೆ ಬೀರಿದ್ದಾನೆ, ಮೈ ಮರೆಸಿದ್ದಾನೆ, ಪ್ರಪಂಚವನ್ನ ಮರೆಸಿದ್ದಾನೆ, ಈಗ ಎಬ್ಬಿಸಿದ್ದಾನೆ.
ಹ್ಮ್
ಕಾರಣ ಕಾರಣ ಸೇಡಿನ ಹೊಗೆ ಭುಗಿಲ್ಲಂಗಿತ್ತು. ರಾವಣೇಶ್ವರನ ಲಂಕೆಯ ಅಭಿಮಾನದ ಮೂಗಿಗೆ ಭಂಗ ತಂದ ರಾಮನ ಪ್ರಿಯ ಪತ್ನಿ ಸೀತಾದೇವಿಯನ್ನು ತಂದು ಅಶೋಕವನದಲ್ಲಿಟ್ಟಿದ್ದೇನೆ.
ಹ
ಅದೇ ದಾಹ, ಅದೇ ದಾಹ ಹೆಚ್ಚಾಗಿದೆ.
ಹ್ಮ್
ನನ್ನನ್ನು ಆ ಕಡೆ ದೂಡುತ್ತಾ ಇದ್ದಾನೆ. ಯಾರಲ್ಲಿ ಸುಮುಖ?
ಹಾಯ್.
ಸುಮುಖ,
ಓ
ಈ ಸಮಯದಲ್ಲಿ ಯಾಕೆಂತ ರಾವಣ
ಹಾ, ನೀವು ರಾವಣನೇ ಅಲ್ವಾ?
ಅಂದ್ರೆ?
ನನಗೆ ಮೊದಲು ನಿಮ್ಮ ನೋಡಿದಾಗ ನಾನು ದಾರಿ ತಪ್ಪಿದ ಮಗನೇ ಅಂತ ವಿಚಾರ ಮಾಡಿದೆ.
ಹಾ, ಅಂದ್ರೆ
ಕಾರಣ ಮತ್ತೇನಲ್ಲ, ನಾ ರಾವಣನ ನೋಡುವುದೇನೋ ಹೊಸ್ತ ಒಡೆಯ. ಯಾವತ್ತು ನಿಮ್ಮೊಟ್ಟಿಗಿದ್ದವ ಭಯಾನಕ ರಾವಣನನ್ನು ನೋಡಿದವ ನಾನು.
ಹಾ,
ಅಷ್ಟೇ ಅಲ್ಲ, ಬೀಭತ್ಸ ರಾವಣನನ್ನು ಕಂಡವ.
ಭಕ್ತಿ ರಸದಲ್ಲೂ ನಿಮ್ಮನ್ನ ಕಂಡವ, ಹಾಸ್ಯದಲ್ಲಂತೂ ಪಕ್ಕದಲ್ಲಿ. ಆದ್ರೆ ಇವತ್ತು ಈ ರೀತಿಯಲ್ಲಿ ಯಾವ ರೀತಿ ರಾವಣನೂ ಅಲ್ಲ ನೀವು.
ಮತ್ತೆ
ಹಾಗಂತ ನಿಮ್ಮನ್ನ ಶೃಂಗಾರವಾಗಿಯೂ ಕಂಡವ. ಇವತ್ತು ನೀವು ಅದು ಅಲ್ಲ, ಇವತ್ತು ನೀವು ಒಳ್ಳೆ ಸುಂದರ ರಾವಣ.
ಅಂದ್ರೆ ಹೇಗೆ ಸೇವಕ
ನನಗೆ ಆಶ್ಚರ್ಯ ಆದದ್ದೇ ಅದು. ಈ ಸಂದರ್ಭದಲ್ಲಿ
ಭಾವಕಿ ಸೌಂದರ್ಯ ನೋಡೆ ನೋಡೆ ನೋಡೆ,
ಭಾವಕಿ
ಸೌಂದರ್ಯ ನೋಡೆ, ಸೌಂದರ್ಯ ನೋಡೆ, ಭಾವಕಿ ಸೌಂದರ್ಯ ನೋಡಿ. ಆಗ ಭಾವಕಿ ಸೌಂದರ್ಯ ನೋಡೆ, ಭಾವಕಿ ಸೌಂದರ್ಯ ನೋಡೆ, ಭಾವಕಿ ಸೌಂದರ್ಯ ನೋಡೆ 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 ನೋಡೆ, ಭಾವಕಿ ಸೌಂದರ್ಯ ನೋಡೆ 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 ನೋಡೆ, ಮನ ಭಾವಕಾಂತೆಯ ಬಳ್ಳಿಗೋಡೆ, ಮನ ಭಾವಕಾಂತೆಯ ಬಳ್ಳಿಗೋಡೆ, ಎನ್ನ ಜೀವನಯನ ನಲಿದಾಡೆ, ಎನ್ನ ಜೀವನಯನ ನಲಿದಾಡೆ ನಲಿದಾಡೆ ನಲಿದಾಡೆ,
ಅವಳವಳು
ಇವಳ್ಯಾವಳು ಇವಳ್ ಯಾವಳೆಂಬುದ ಮಾತನಾಡೆ, ಇವಳ್ ಯಾವಳೆಂಬುದ ಮಾತನಾಡೆ,
ಅವಳವಳು
ಆಹಾ.
ಆಗ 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 ದೇವಿಯ ಬಳಿಕೈದಿ, ಆಹಾ ದೇವಿಯ ಬಳಿಕೈದಿ ಸಾವಧಾನದೊಳು
ಅವಳವಳು
ಇವಳ್ಯಾವಳು
ಇವಳವಳು.
ಅವಳ್ಯಾವಳು ಇವಳ್ ಯಾವಳೆಂಬುದ ಕೇಳುವೆ ಆ ವಿವರವನ್ನೆಲ್ಲ. ಇವಳ್ ಯಾವಳೆಂಬುದ ಕೇಳುವೆ ಆ ವಿವರವನ್ನೆಲ್ಲ. ಆ ಆ ಆ ಭಾವಕಿ ಸೌಂದರ್ಯ ನೋಡೆ, ಮನಭಾವಕತೆಯ ಬಳಿ ಗೋಡೆ. ಭಾವಕಿ ಸೌಂದರ್ಯ ನೋಡೆ, ಸೌಂದರ್ಯ ನೋಡೆ, ಸೌಂದರ್ಯ ನೋಡೆ.